ಗೆಳೆಯರೇ ನಮಸ್ಕಾರ. Curiousminds Kannadiga YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಗೆಳೆಯರೇ, ಊಟ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರಪಂಚದಲ್ಲಿ ಎಲ್ಲ ಪ್ರಾಣಿಗಳು ಮತ್ತು ಮನುಷ್ಯರು ದುಡಿತಾ ಇರೋದು, ಕಷ್ಟಪಡ್ತಾ ಇರೋದು ಕೇವಲ ಎರಡು ತೂಟಕ್ಕೋಸ್ಕರ. ಇವಾಗಿನ ಟ್ರೆಂಡ್ನ 4 AM ಬಿರಿಯಾನಿಯಿಂದ ಹಿಡಿದು ರಾತ್ರಿ ಸಿಗೋ ತಳ್ಳೋಗಾಡಿ ಚಿತ್ರಣದವರೆಗೂ ಜನರು ಎಲ್ಲ ಇಷ್ಟಪಟ್ಟು ತಿಂತಾರೆ. ಅದೇ ರೀತಿ ಇವತ್ತು ನಾವು ಮಾತಾಡ್ತಾ ಇರೋದು ಪ್ರಪಂಚದಲ್ಲಿ ಸಿಗೋ ಅತ್ಯಂತ ವಿಚಿತ್ರ ಹಾಗೆ ವಿಭಿನ್ನವಾದ ಆಹಾರಗಳ ಬಗ್ಗೆ. ಇವು ನಾವು ನೀವು ಸಾಧಾರಣವಾಗಿ ತಿನ್ನೋ ಇಡ್ಲಿ, ದೋಸೆ, ಅನ್ನ ಸಾಂಬಾರ್ ತರಹದ ಊಟಗಳಲ್ಲ. ಈ ಒಂದು ತಿಂಡಿ ಮತ್ತು ಊಟಗಳ ಬಗ್ಗೆ ನೀವೇನಾದ್ರೂ ತಿಳ್ಕೊಂಡ್ರೆ ಇದನ್ನೆಲ್ಲ ಜನರು ಯಾಕಾದ್ರೂ ತಿಂತಾರೋ ಅನ್ನೋ ಫೀಲ್ ಖಂಡಿತ ನಿಮ್ಮೆಲ್ರಿಗೂ ಬಂದೇ ಬರುತ್ತೆ. ಹಾಗಾದ್ರೆ ಬನ್ನಿ, ಯಾವುದು ಆ ಊಟಗಳು, ಅದರಲ್ಲಿರೋ ವಿಶೇಷತೆ ಆದ್ರೂ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ವಿವರಗಳನ್ನ ತಿಳ್ಕೊಳ್ಳೋಣ. ಅದರಲ್ಲಿ ಮೊದಲನೇದು Balut. ಇದು Philippines ದೇಶದ ಒಂದು ಪ್ರಸಿದ್ಧ ಆಹಾರ. ನಮ್ಗೆಲ್ಲ ಮೊಟ್ಟೆ ಅಂದ್ರೆ ಸಾಧಾರಣವಾಗಿ ನೆನ್ಪಬರೋದು ಒಂದು ಆಮ್ಲೆಟ್ ಅಥವಾ ಮೊಟ್ಟೆನ ಬೇಯಿಸ್ಕೊಂಡು ತಿನ್ನೋದು. ಆದ್ರೆ Philippines ನಲ್ಲಿ ಮಾಡೋ Balut ಎನ್ನೋ ಮೊಟ್ಟೆಯ ತಿಂಡಿ ಬೇರೆ ಲೆವೆಲ್ ಅಲ್ಲೇ ಇರುತ್ತೆ. Balut ಅಂದ್ರೆ ಒಂದು ಬಾತುಕೋಳಿಯ ಮೊಟ್ಟೆನ ತಗೊಂಡು ಅದನ್ನ ಫರ್ಟಿಲೈಸ್ ಮಾಡಿಸಿ ಸುಮಾರು 14ರಿಂದ 21 ದಿನಗಳ ತನಕ ಇನ್ಕ್ಯುಬೇಟ್ ಮಾಡ್ತಾರೆ. ಇನ್ಕ್ಯುಬೇಟ್ ಅಂದ್ರೆ ಮೊಟ್ಟೆಯ ಒಳಗಡೆ ಇರೋ ಬೇಬಿ ಡಕ್ ನ ಡೆವಲಪ್ ಆಗೋ ತರ ಮಾಡ್ತಾರೆ. ಆದ್ರೆ ಆ ಮೊಟ್ಟೆಯ ಒಳಗಡೆ ಇರೋ ಬಾತುಕೋಳಿ ಕಂಪ್ಲೀಟ್ ಆಗಿ ಡೆವಲಪ್ ಆಗೋಕ್ಕಿಂತ ಮುಂಚೆನೆ ಹೊರಗಡೆ ತೆಗೆದು ಆ ಮೊಟ್ಟೆಯನ್ನ ಬೇಯಿಸಿ ಆಹಾರವಾಗಿ ಸರ್ವ್ ಮಾಡ್ತಾರೆ. Philippines ನಲ್ಲಿ ಇದು ತುಂಬಾ ಫೇಮಸ್ Streetfood. ಮೊದಲು ಮೊಟ್ಟೆನ ತಗೊಂಡು ಅದ್ರ ಮೇಲ್ಭಾಗದ ಸಿಪ್ಪೆಯನ್ನ ತೆಗಿತಾರೆ. ಅದಕ್ಕೆ ಉಪ್ಪು, ವಿನೆಗರ್ ಮತ್ತೆ ಚಿಲ್ಲಿ ಸಾಸ್ನ ಹಾಕಿ ಸರ್ವ್ ಮಾಡ್ತಾರೆ. ಸುಮ್ನೆ ಇಮ್ಯಾಜಿನ್ ಮಾಡಿ, ಒಂದು ಮೊಟ್ಟೆಯನ್ನ ಓಪನ್ ಮಾಡಿದ ತಕ್ಷಣ ಅದ್ರ ಒಳಗಡೆ ಯೆಲ್ಲೋ ಕಲರ್ ಲೋಳೆ, ಮರಿ ಬಾತ್ಕೋಳಿಯ ಸ್ಕೆಲಿಟನ್, ಅದರ ಮೂಗು ಮತ್ತು ಅದರ ರೆಕ್ಕೆಗಳನ್ನ ನೋಡಿದ ತಕ್ಷಣ ನಿಮ್ಗೆಲ್ಲ ಏನ್ ಅನ್ಸ್ಬೋದು? ಕೆಲವರಿಗೆ ಇದನ್ನ ನೋಡಿ ಅಯ್ಯೋ ಅನ್ಸಿದ್ರೆ, ಇನ್ನ ಕೆಲವರಿಗೆ ಇದನ್ನ ನೋಡಿ ಅಸಹ್ಯ ಅನ್ಸುತ್ತೆ. ಆದ್ರೆ ಇದು Philippines ನ ಜನಗಳಿಗೆ ಅತ್ಯಂತ ಇಷ್ಟವಾದ ಆಹಾರ. ಈ ಬಲೂಟ್ನ ಪ್ರೋಟೀನ್ನ ಪವರ್ ಹೌಸ್ ಅಂತ ಹೇಳಿ ತುಂಬಾ ಇಷ್ಟಪಟ್ಟು ತಿಂತಾರೆ. Philippines ನ ಜನರ ಪ್ರಕಾರ Balut ಅಂದ್ರೆ ಕೇವಲ ಒಂದು ಆಹಾರ ಅಲ್ಲ, ಅವರ ಸಂಸ್ಕೃತಿಯಲ್ಲಿ ಈ ಒಂದು ಆಹಾರಕ್ಕೆ ಅತ್ಯಂತ ಪ್ರಾಮುಖ್ಯತೆನ ಕೊಡ್ತಾರೆ. ಅಲ್ಲಿನ ಜನರು ಹೇಳೋ ಪ್ರಕಾರ ಬಾಲೂಟ್ನ ತಿಂದ್ರೆ ಸ್ಟ್ಯಾಮಿನಾ ಮತ್ತು ಸ್ಟ್ರೆಂತ್ ನ ಬೂಸ್ಟ್ ಮಾಡುತ್ತೆ. ಇದಿಷ್ಟೇ ಅಲ್ಲದೆ Philippines ನಲ್ಲಿ ಒಂದು ಡಿಕ್ಲೇರ್ಡ್ ಸ್ಟೇಟ್ಮೆಂಟ್ ಸಹ ಇದೆ. ಅದೇನು ಅಂತ ನೋಡೋದಾದ್ರೆ, "If you want to experience our true street culture, you must try balut." ಇದರ ಅರ್ಥ ಏನು ಅಂತ ನೋಡೋದಾದ್ರೆ, ನಮ್ಮ ನಿಜವಾದ ಬೀದಿ ಸಂಸ್ಕೃತಿಯನ್ನ ನೀವು ತಿಳ್ಕೊಬೇಕು ಅಂದ್ರೆ ಬಾಲೂಟ್ನ ತಿನ್ಲೇಬೇಕು ಅಂತ. Balut ತಿಂಡಿ ಬಗ್ಗೆ ಕೇಳಿದಾಗ ನಮ್ಗೆಲ್ಲ ಅಸಹ್ಯ ಖಂಡಿತ ಆಗತ್ತೆ. ಆದ್ರೆ ವಿಚಿತ್ರ ಏನಂದ್ರೆ Philippines ನ ಜನ ಹಾಗೆ ಅವರ ಸಂಸ್ಕೃತಿಗೆ Balut ಒಂದು ಹೆಮ್ಮೆಯ ತಿಂಡಿ.
ಇದೇ ರೀತಿ ಇನ್ನೊಂದು ತಿಂಡಿ ಬಗ್ಗೆ ನೋಡೋದಾದ್ರೆ Casu marzu. ಇದು ಒಂದು Italian food. Casu marzu ಒಂದು ಚೀಸ್ ನಿಂದ ತಯಾರಾಗಿರೋ ಆಹಾರ. ಸಾಧಾರಣವಾಗಿ ಚೀಸ್ ಅಂದ್ರೆ ಕ್ರೀಮಿಯಾಗಿ ಟೇಸ್ಟಿಯಾಗಿರುತ್ತೆ ಅಂತ ನಮ್ಮೆಲ್ರಿಗೂ ಗೊತ್ತು. ಆದ್ರೆ ಇಟಾಲಿಯ ಈ Casu marzu ಚೀಸ್ ಬಗ್ಗೆ ಕೇಳಿದ್ರೆ ಸ್ವಲ್ಪ ಹಾರರ್ ಫೀಲ್ ಕೊಡುತ್ತೆ. ಯಾಕೆ ಅಂದ್ರೆ ಇದು ನಾರ್ಮಲ್ ಚೀಸ್ ಅಲ್ಲ, ಇದು ಒಂದು ಲೈವ್ ಮೆಗಾಟ್ಸ್ ಚೀಸ್. Kannada ದಲ್ಲಿ ಹೇಳಬೇಕು ಅಂದ್ರೆ ಜೀವಂತ ಹುಳುಗಳು ಇರುವ ಚೀಸ್. ಗೆಳೆಯರೆ, ಸಾಮಾನ್ಯವಾಗಿ ನಮ್ಗಳ ಮನೇಲೆಲ್ಲ ಅಡುಗೆ ಮಾಡಿ 1 ಅಥವಾ 2 ದಿನ ಆದ್ಮೇಲೆ ಊಟ ಹಳಸೋಗಿರುತ್ತೆ ಅಥವಾ ಹುಳ ಬಿದ್ದಿರುತ್ತೆ, ಅದನ್ನ ತಿನ್ಬೇಡಿ ಅಂತ ಹೇಳ್ತಾರೆ. ಆದ್ರೆ ಇಟಾಲಿಯ ಈ ಒಂದು ಫುಡ್ ಅಲ್ಲಿ ಬೇಕು ಅಂತಾನೆ ಊಟಕ್ಕೆ ಹುಳಗಳನ್ನ ಹಾಕೊಂಡು ತಿಂತಾರೆ. ಹೌದು, ಆ ಒಂದು ಆಹಾರದ ಹೆಸರೇ Casu marzu. ಇದನ್ನ ಹೇಗ್ ತಯಾರಿಸ್ತಾರೆ ಅಂತ ನೋಡೋದಾದ್ರೆ, ಮೊದಲು ಮೇಕೆಯ ಹಾಲಿನಿಂದ ಪೆಕೋರಿನೋ ಅನ್ನೋ ಚೀಸ್ನ ತಯಾರಿಸ್ತಾರೆ. ಆ ಒಂದು ಚೀಸನ್ನ ಮಧ್ಯಭಾಗದಲ್ಲಿ ಸ್ವಲ್ಪ ಕತ್ತರಿಸಿ ತೆರೆದಿಡ್ತಾರೆ. ಆ ಒಂದು ತೆರೆದಿಟ್ಟ ಚೀಸ್ನ ಒಳಗೆ ಪಿಯೋಫಿಲಾ ಕೆಸೈ ಅನ್ನೋ ಹುಳನ ಹೋಗೋಕೆ ಬಿಡ್ತಾರೆ. ಆ ಒಂದು ಹುಳಗಳು ಚೀಸ್ನ ಒಳಗೆ ಮೊಟ್ಟೆ ಇಟ್ಟು ಮೊಟ್ಟೆಗಳು ಮರಿಯಾಗಿ ಚೀಸ್ನ ಒಳಗೆ ಇರೋ ಫ್ಯಾಟ್ ಮತ್ತೆ ಪ್ರೋಟೀನ್ಗಳನ್ನ ತಿನ್ನೋದಕ್ಕೆ ಪ್ರಾರಂಭ ಮಾಡುತ್ತೆ. ಇದರಿಂದಾಗಿ ಚೀಸ್ ಬಹಳ ಸಾಫ್ಟ್ ಆಗಿ ಹಾಗೆ ಕ್ರೀಮಿಯಾಗಿ ಬದಲಾಗುತ್ತೆ. ಈ ಒಂದು ಚೀಸ್ ತಯಾರಾಗೋದಿಕ್ಕೆ ಸರಿಸುಮಾರು 2ರಿಂದ 3 ತಿಂಗಳು ಟೈಮ್ ತಗೊಳುತ್ತೆ. ಈ Casu marzu ಆಹಾರನ Rottencheese ಅಂತ ಸಹ ಕರೀತಾರೆ. ಅಂದ್ರೆ Kannada ದಲ್ಲಿ ಹಳಸಿರುವ ಚೀಸ್. ಈ ಒಂದು ಫುಡ್ ನ ಸರ್ವ್ ಮಾಡ್ಬೇಕಾದ್ರೆ ಹುಳಗಳೆಲ್ಲ ಜೀವಂತವಾಗೇನೆ ಇರ್ತವೆ. ಹಾಗೆ ತಿನ್ಬೇಕಾದ್ರೂ ಸಹ ಜೀವಂತ ಹುಳಗಳ ಸಮೇತನೇ ತಿನ್ಬೇಕು. ಚೀಸ್ ಒಳಗಡೆ ಹುಳಗಳೇನಾದ್ರೂ ಸತ್ತೋದ್ರೆ ಅದು ವಿಷ ಆಗಿ ಬದಲಾಗತ್ತೆ ಅನ್ನೋದು ಅಲ್ಲಿಯ ಜನರ ನಂಬಿಕೆ. ಈ ಒಂದು ಫುಡ್ ಇಂದ ಹೆಲ್ತ್ ಇಶ್ಯೂಸ್ ಬರುತ್ತೆ ಅನ್ನೋ ಕಾರಣಕ್ಕೆ ಯುರೋಪಿಯನ್ ಯೂನಿಯನ್ ಈ ಒಂದು ಫುಡ್ ನ ಅಧಿಕೃತವಾಗಿ ಬ್ಯಾನ್ ಮಾಡಿದೆ. ಆದ್ರೆ ಈಗಲೂ ಸಹ ಸರ್ಡಿನಿಯಾ ಅನ್ನೋ ಜಾಗದಲ್ಲಿ ಸೀಕ್ರೆಟ್ ಆಗಿ ಈ ಒಂದು ಫುಡ್ ಚಾಲ್ತಿಯಲ್ಲಿದೆ. ಹಾಗೆ ಈ ಒಂದು ಫುಡ್ ನ ನಿಮ್ಗೆಲ್ಲ ಟ್ರೈ ಮಾಡೋಕೆ ಕೊಟ್ರೆ ಏನ್ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ವೈನ್ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ವೈನ್ ಅಂದ್ರೆ ಕೇವಲ ಒಂದು ಡ್ರಿಂಕ್ ಅಲ್ಲ, ಇದು ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರೋ ಒಂದು ಸಂಸ್ಕೃತಿಯ ಭಾಗ ಅಂತಾನೆ ಹೇಳ್ಬೋದು. ಸಾಧಾರಣವಾಗಿ ವೈನ್ ಅನ್ನ ದ್ರಾಕ್ಷಿಯಿಂದ ತಯಾರಿಸ್ತಾರೆ. ದ್ರಾಕ್ಷಿಯಿಂದ ರಸನ ಹೊರಗಡೆ ತೆಗೆದು ಅದನ್ನ ಈಸ್ಟ್ ಜೊತೆ ಸೇರಿಸಿ ಫರ್ಮೆಂಟೇಶನ್ ಮಾಡ್ತಾರೆ. ಸ್ವಲ್ಪ ದಿನಗಳ ನಂತರ ಅದರ ಒಳಗಡೆ ಕೆಮಿಕಲ್ ರಿಯಾಕ್ಷನ್ ನಡೆದು ರಸದ ಒಳಗಡೆ ಇರೋ ಸಕ್ಕರೆ ಆಲ್ಕೋಹಾಲ್ ಹಾಗೆ ಕಾರ್ಬೋಹೈಡ್ರೇಟ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಒಂದು ರಸವನ್ನ ಸ್ಟೀಲ್ ಟ್ಯಾಂಕ್ ಹಾಗೆ ಓಕ್ ಮರದ ಬ್ಯಾರಲ್ಗಳಲ್ಲಿ ತಿಂಗಳುಗಳಿಂದ ಹಿಡಿದು ವರ್ಷದವರೆಗೆ ಕೂಡಿಡ್ತಾರೆ. ಇದು ಗ್ರೇಪ್ ವೈನ್ ನ ತಯಾರಿಸುವಂತಹ ಪ್ರೋಸೆಸ್. ಆದ್ರೆ ನಾವಿವತ್ತು ಮಾತಾಡ್ತಾ ಇರೋದು ಗ್ರೇಪ್ಸ್ ಇಂದ ತಯಾರಾಗಿರೋ ಗ್ರೇಪ್ ವೈನ್ ಬಗ್ಗೆ ಅಲ್ಲ, ಬದಲಾಗಿ ಸ್ನೇಕ್ ಇಂದ ತಯಾರಾಗಿರೋ Snakewine ಬಗ್ಗೆ.
ಹೌದು, Snakewine. ವಿಯೆಟ್ನಾಂನ ಟೂರಿಸ್ಟ್ ಮಾರ್ಕೆಟ್ನಲ್ಲಿ ಇದು ತುಂಬಾ ಪಾಪ್ಯುಲರ್ ಡ್ರಿಂಕ್. Snakewine ಅಂದ್ರೆ ಜೀವಂತವಾಗಿರುವ ಹಾವು ಅಥವಾ ಸತ್ತಿರುವಂತಹ ಹಾವುಗಳನ್ನ ಆಲ್ಕೋಹಾಲ್ ಬಾಟಲ್ ಒಳಗಡೆ ನೆನೆಸಿಟ್ಟು ಆ ಹಾವಲ್ಲಿರೋ ವಿಷ ಆಲ್ಕೋಹಾಲ್ ಜೊತೆ ಬೆರೆತು ಒಂದು ಟಾನಿಕ್ ತರ ಕನ್ವರ್ಟ್ ಆಗುತ್ತೆ. ಇದರಲ್ಲಿ ಯೂಸ್ ಆಗುವಂತಹ ಹಾವುಗಳು ಕೋಬ್ರಾ ಜಾತಿಗೆ ಸೇರಿರ್ತವೆ, ಅಂದ್ರೆ ನಾಗರ ಹಾವಿನ ಜಾತಿಗೆ ಸೇರಿರ್ತವೆ. ಅಲ್ಲಿನ ಲೋಕಲ್ ಜನರ ಪ್ರಕಾರ ಈ ಒಂದು ವೈನ್ ನ ಕುಡಿದ್ರೆ ಮನುಷ್ಯರ ಸ್ಟ್ಯಾಮಿನಾ, ವೀರ್ಯಶಕ್ತಿ ಹಾಗೆ ಆರೋಗ್ಯ ಅಭಿವೃದ್ಧಿ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಅದಷ್ಟೇ ಅಲ್ಲದೆ ಅಲ್ಲಿಯ ಜನರಿಗೆ ಇದು ಒಂದು ಆಯುರ್ವೇದದ ತರ ಟ್ರೆಡಿಷನಲ್ ಮೆಡಿಸಿನ್ ಅನ್ನೋ ನಂಬಿಕೆ ಸಹ ಇದೆ. ವಿಯೆಟ್ನಾಂಗೆ ಹೋಗೋ ಟೂರಿಸ್ಟ್ಗಳು ಕೂಡ ಈ ಒಂದು ಡ್ರಿಂಕ್ ನ ಅಡ್ವೆಂಚರ್ ಅಂತ ಟೇಸ್ಟ್ ಮಾಡ್ತಾರೆ. ಈ ಒಂದು Snakewine ಬಾಟಲ್ನ ಬೆಲೆ ಇಂಡಿಯನ್ ಕರೆನ್ಸಿ ಪ್ರಕಾರ ಸರಿಸುಮಾರು 15,000ದಷ್ಟು ಇರುತ್ತೆ. ಏನೇ ಆದ್ರೂ Snakewine ಪ್ರಪಂಚದ ವಿಚಿತ್ರ ಹಾಗೆ ಭಯಂಕರ ಆಹಾರಗಳಲ್ಲಿ ಒಂದು ಅಂತಾನೆ ಹೇಳ್ಬೋದು. ಇದೇ ರೀತಿ ಇನ್ನೊಂದು ಇಂಟ್ರೆಸ್ಟಿಂಗ್ Food ಬಗ್ಗೆ ನೋಡೋದಾದ್ರೆ ಅದು Sannakji. ಗೆಳೆಯರೆ, ಸುಮ್ನೆ ಇಮ್ಯಾಜಿನ್ ಮಾಡಿ, ನಿಮ್ಗೆ ಊಟಕ್ಕೆ ಅಂತ ಕೊಟ್ಟಿರೋ ಪ್ರಾಣಿ ಇನ್ನೂ ಜೀವಂತವಾಗಿದೆ. ಆ ಪ್ಲೇಟ್ ನಲ್ಲಿ ಅದರ ಕೈಕಾಲುಗಳನ್ನ ಇನ್ನೂ ಅಳ್ಳಾಡಿಸ್ತಾ ಇದೆ ಅಂದ್ರೆ ನಿಮ್ಗೆ ಯಾವ ರೀತಿ ಫೀಲ್ ಬರ್ಬೋದು? ಹೌದು, ನಾನಿವಾಗ ಇಷ್ಟೊತ್ತು ಹೇಳಿದ್ದು ಒಂದು ಬರೀ ಇಮ್ಯಾಜಿನೇಷನ್ ಕತೆ ಅಲ್ಲ, ಬದಲಾಗಿ ಕೊರಿಯಾ ದೇಶದಲ್ಲಿ ನಡೀತಾ ಇರೋ ನಿಜವಾದ ಸನ್ನಿವೇಶ. ಹೌದು, Sannakji ಅಂದ್ರೆ ಬೇಬಿ Octopus ನ ಬದುಕಿರುವಾಗ್ಲೇನೆ ಸಣ್ಣ ಸಣ್ಣ ಪೀಸ್ ಆಗಿ ಕಟ್ ಮಾಡಿ ಅದನ್ನ ಡೈರೆಕ್ಟ್ ಆಗಿ ಪ್ಲೇಟ್ ಮೇಲೆ ಸರ್ವ್ ಮಾಡ್ತಾರೆ. ಆ Octopus ನ ಕಟ್ ಮಾಡಿದ್ರು ಸಹ ಅದರ 8 ಕೈಗಳು ಇನ್ನೂ ಮೂವ್ಮೆಂಟ್ ಅಲ್ಲೇನೆ ಇರುತ್ತೆ. ಅಲ್ಲಿನ ಹೋಟೆಲ್ ಅವರು ಈ ಒಂದು Food ನ ಸೆಸಮೆ ಆಯಿಲ್ ಮತ್ತೆ ಗಾರ್ಲಿಕ್ ಜೊತೆ ಸರ್ವ್ ಮಾಡ್ತಾರೆ. Octopus ನ ಕೈಗಳು ಬಾಯಿಯೊಳಗೆ ಹೋದ್ರೂ ಸಹ ಮೂವ್ಮೆಂಟ್ ಆಗ್ತಾನೆ ಇರುತ್ತೆ. ಇದೇ ಕಾರಣಕ್ಕೆ ಅದನ್ನ ಹಗೆಯೋದಿಲ್ಲ, ಬದಲಾಗಿ ನುಂಗ್ತಾರೆ. Octopus ನ ಟೆಂಟಕಲ್ಸ್ ಅಲ್ಲಿ ಸಕ್ಷನ್ ಕಪ್ಸ್ ಇರೋದ್ರಿಂದ ಗಂಟಲಿಗೆ ಕಚ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದರಿಂದಾಗಿ ಡೇಂಜರಸ್ ಸಿಚುಯೇಷನ್ ಕೂಡ ಕ್ರಿಯೇಟ್ ಆಗ್ಬೋದು. ಕೊರಿಯಾದಲ್ಲಿ ಈ ಒಂದು Food ಅನ್ನ ಫ್ರೆಶ್ನೆಸ್ ಸಿಂಬಲ್ ಅಂತ ಕೂಡ ಕರೀತಾರೆ. ಅಲ್ಲಿನ ಜನ ಹೇಳೋ ಪ್ರಕಾರ ಈ ಒಂದು Food ನ ತಿಂದ್ರೆ ಎನರ್ಜಿ ಮತ್ತೆ ವಿಟಲಿಟಿ ಬೂಸ್ಟ್ ಆಗುತ್ತಂತೆ. ಒಂದು ಬದುಕಿರುವ Octopus ನ ಅದರ ಕೈಕಾಲ್ಗಳು ಅಳ್ಳಾಡ್ಬೇಕಾದ್ರೆ ತಿನ್ನೋದಕ್ಕೆ ನಿಜವಾಗ್ಲೂ ಧೈರ್ಯ ಬೇಕು. ಈ ಒಂದು Food ನ ಟ್ರೈ ಮಾಡ್ಬೇಕಾದ್ರೆ ಭಯ ಹಾಗೆ ಅಡ್ವೆಂಚರ್ ಫೀಲ್ ಖಂಡಿತ ಆಗೇ ಆಗುತ್ತೆ. ನಿಮ್ಗೆ ಈ ಒಂದು Food ನ ಟ್ರೈ ಮಾಡೋ ಗಟ್ಸಿದ್ರೆ ಜೀವನದಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಗೆಳೆಯರೆ, ಜಗತ್ತಿನ ವಿಚಿತ್ರ ಆಹಾರಗಳ ಬಗ್ಗೆ ನಾವಿವತ್ತು ತಿಳ್ಕೊಂಡ್ವಿ. ಈ ಒಂದು ಆಹಾರಗಳು ನಮ್ಗೆ ವಿಚಿತ್ರ ಅನ್ಸಿದ್ರು ಸಹ ಅದು ಅವರಿಗೆ ಹೆಮ್ಮೆ ಮತ್ತು ಅವರ ಸಂಸ್ಕೃತಿಯನ್ನ ಸಾರುತ್ತೆ. ಈ ವಿಡಿಯೋದಿಂದ ನಾವು ಒಂದಂತೂ ತಿಳ್ಕೊಬೋದು, ಊಟ ಅಂದ್ರೆ ಕೇವಲ ರುಚಿ ಅಲ್ಲ, ಅದು ಪ್ರಾದೇಶಿಕ ಸಂಸ್ಕೃತಿ, ನಂಬಿಕೆ ಹಾಗೆ ಅದರ ಪರಂಪರೆಯನ್ನ ಬಿಂಬಿಸುತ್ತೆ. ಈ ಒಂದು ಇನ್ಫಾರ್ಮೇಶನ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.